ಹೌದು, ಆ ಪ್ರಶ್ನೆ ಬಂದಿದೆ. ಯಾಕಂದರೆ ಸಾಕಷ್ಟು ಕಡೆಯಲ್ಲಿ ಸರ್ವೆನೇ ಆಗಿಲ್ಲ, ಬೆಂಗಳೂರಿನಲ್ಲೂ ಅಂತ ಸಿಟಿಯಲ್ಲೇ ಆಗಿಲ್ಲ ಅಂತೇಳಿ ಕಾಂಗ್ರೆಸ್ನ ಪ್ರಮುಖರು ಸಚಿವರಂಥವರೇ ಕೆಲವರು ಆರೋಪ ಮಾಡಿದ್ದಾರೆ.
ಇರ್ಬೋದಿಲ್ಲ ಅಂತ ನಾನು ಹೇಳೋದಿಲ್ಲ, ಕೆಲವು ನ್ಯೂನತೆಗಳಿದೆ.
ಹ್ಞೂ
ಇದಕ್ಕೆ ಮರು ಸರ್ವೆ ಉತ್ತರ ಅಲ್ಲ.
ಹ್ಞೂ ಹ್ಞೂ
ನಾನು ಹೇಳ್ತೇನೆ, ಇದನ್ನು ಪುನಃ ಅಪ್ಡೇಟ್ ಮಾಡಲಿಕ್ಕೆ ಅವಕಾಶ ಇದೆ.
ಹ್ಞೂ
It's a permanent commission, ತಾತ್ಕಾಲಿಕ ಇದಲ್ಲ, ಶಾಶ್ವತ ಆಯೋಗ ಇದು.
ಹೌದು ಹ್ಞೂ ಆಯೋಗ ಅದು ಹಿಂದುಳಿದ ವರ್ಗ ಆಯೋಗ.
ಆದ್ದರಿಂದ ಎಲ್ಲಿ ತಪ್ಪಿದೆ ಅಂತ ಹೇಳಿದರೆ ಅಲ್ಲಿ ಸರಿಪಡಿಸ್ಕೊಳ್ಳಿ, ಅವರೇ ಹೇಳಿ ಇಂಥಲ್ಲಿ ಬಂದಿಲ್ಲ, ಅಲ್ಲಿ ಹೋಗಿ ಸರ್ವೆ ಮಾಡಿ ಅದನ್ನು ಅಪ್ಡೇಟ್ ಮಾಡಲಿಕ್ಕೆ ಅವಕಾಶ ಇದೆ ಅಲ್ವಾ?
ಹ್ಞೂ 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 ಹ್ಞೂ
ಅದನ್ನು ಬಿಟ್ಟು ಪುನಃ ಇನ್ನೊಂದು 10 ವರ್ಷ ಇನ್ನೊಂದು ಪ್ರೋಸೆಸ್ ಸ್ಟಾರ್ಟ್ ಮಾಡೋದಂತ ಹೇಳಿದರೆ it's A lengthy process, ಅದು ಆಗೋದೇ ಇಲ್ಲ.
ಹ್ಞೂ ಅದೇ ಈಗ ಎಲ್ಲರೂ ಹೇಳ್ತಾ ಇರೋದೇನೆಂದರೆ, ರಾಜ್ಯಾಧ್ಯಕ್ಷ BJP Vijayendra ಅವರು ಹೇಳ್ತಾ ಇದ್ರು ಮೊನ್ನೆ ಮಾತಾಡ್ತಾ, ಇದು ಅವೈಜ್ಞಾನಿಕ ಮತ್ತು ಔಟ್ಡೇಟೆಡ್. 10 ವರ್ಷ ಹಿಂದೆ, 10-12 ವರ್ಷ ಹಿಂದೆ 2013ರಲ್ಲಿ 14ರಲ್ಲಿ ಶುರುವಾದದ್ದು. ಆವಾಗ ಆಯೋಗ ರಚನೆ ಆಗಿ ಅದಕ್ಕೆ ಅಂದರೆ ವರದಿಯನ್ನು ಕೊಡಲಿಕ್ಕೆಲ್ಲ ಸೂಚನೆ ಕೊಟ್ಟಿದ್ದು. ಈಗ ಅದು ಬರ್ತಾ ಇದೆ ಅಂದರೆ ಒಂದು ಅವಧಿ ಮುಗಿದು ಇನ್ನೊಂದು ಸರ್ವೆ ಶುರುವಾಗೋ ಟೈಮಿಗೆ ಆ ಅವಧಿ ಬರ್ತಾ ಇದೆ, ಅವಧಿದು ಬರ್ತಾ ಇದೆ.
ಅವರೇ ರಿಜೆಕ್ಟ್ ಮಾಡ್ಕೊಂಡು ಬಿಡ್ಬೋದಿತ್ತ ಅವರ ಅವಧಿಯಲ್ಲಿ ಅದನ್ನು ತೆಗೆದು ನನ್ನನ್ನು ನೇಮಕ ಮಾಡಿದ್ರಲ್ವಾ, ಆವಾಗಲೇ ಇದು ಕಳಿಸ್ಕೊಡು ಅಂತೇಳಿ ರಿಜೆಕ್ಟ್ ಮಾಡಿ ಬಿಸಾಡ್ಬೋದಿತ್ತಲ್ಲ, ಮಾಡ್ಬೋದಿತ್ತು.
ಹಾಂ ಹೌದು, BJP 2 CM ಇದಕ್ಕೆ. ಹ್ಞೂ
ಆದ್ದರಿಂದ ಅದು ಸರಿ ಇಲ್ಲ ಅಂತ ಹೇಳಬೇಕಾದ್ರೆ ಕಾರಣವನ್ನು ಕೊಡಬೇಕಾಗ್ತದೆ. ಬರೇ ಸರಿ ಇಲ್ಲ ಅಂತ ಹೇಳಿದ್ರೆ ಯಾರೂ ಒಪ್ಲಿಕ್ಕೆ ತಯಾರು, ನಾನು ಒಪ್ಪೋದಿಲ್ಲ ಅದನ್ನು.
ಹ್ಞೂ
ಒಂದು ವೇಳೆ ಸರಿ ಇಲ್ಲದೆ ಇದ್ದಿದ್ದರೆ ಅವತ್ತೇ ತೀರ್ಮಾನವನ್ನು ತಗೊಂಡು ಅದನ್ನು ರಿಜೆಕ್ಟ್ ಮಾಡಿದರೆ ಫ್ರೆಶ್ ಸರ್ವೆ ಮಾಡಲಿಕ್ಕೆ ನಾನು ಎಷ್ಟೋ ಜನರ ಹತ್ರ ಚರ್ಚೆಯನ್ನು ಮಾಡಿದ್ದೆ ಇದ್ರ ಬಗ್ಗೆ, ಅದಾಗಲಿಲ್ಲ.
ಹ್ಞೂ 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 ಹ್ಞೂ
ನಾನು ಅಂದಿನ ಸಚಿವರು, ಹಿಂದುಳಿದ ವರ್ಗದ ಸಚಿವರು, ಅವರು ವಿರೋಧ ಪಕ್ಷದಲ್ಲಿದ್ದಾಗ ಕಾಂಗ್ರೆಸ್ಸನ್ನು ಪ್ರಶ್ನೆ ಮಾಡ್ತಾಯಿದ್ರು,
ಹ್ಞೂ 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 ಅಲ್ಲಿ ಕೋಟಾ ಅವರಿದ್ದರು. ಹ್ಞೂ ಹ್ಞೂ ಹ್ಞೂ
ಯಾಕೆ ನೀವು ಅದನ್ನು ಬಿಡುಗಡೆ ಮಾಡ್ತಾ ಇಲ್ಲ ಅನ್ನೋ ಪ್ರಶ್ನೆಯನ್ನು ಅವರೇ ಮಾಡಿದರು.
ಹೌದು.
ಸರ್ಕಾರ ಬಂದ ಮೇಲೆ ನನ್ನ ನೇಮಕಾತಿ ಆದ ಮೇಲೆ ಅವರೇ ಸದನದಲ್ಲಿ ಹೇಳಿದ್ದಾರೆ, ಜಯಪ್ರಕಾಶ್ ಹೆಗ್ಡೆ ಅವ್ರನ್ನ ನೇಮಕ ಮಾಡಿದ್ದೇವೆ, ಅಧ್ಯಕ್ಷರಾಗಿ ಸದಸ್ಯರನ್ನು ಮಾಡಿದ್ದೇವೆ, ಅವರು ವರದಿಯನ್ನು ಕೊಡ್ತಾರೆ, ವರದಿಯನ್ನು ಕೊಟ್ಟ ಕೂಡಲೇ ನಾವು ಅದನ್ನು ಜಾರಿಗೆ ತರ್ತೇವೆ ಅಂತ ಹೇಳಿದ್ದಾರೆ.
ಹ್ಞೂ ಹಾಂ ಹಾಂ ಈ ಕಾಂತರಾಜ್ ಅವರು ವರದಿಯನ್ನು ರೆಡಿ ಮಾಡಿದ ಮೇಲೆ ಸಿದ್ದರಾಮಯ್ಯನವರ ಅವಧಿಯಲ್ಲಿ ಮೊದಲನೇ ಬಾರಿಯಲ್ಲಿ ಅದನ್ನು ಸಬ್ಮಿಟ್ ಮಾಡ್ತಾರಲ್ವ, ಸರ್ಕಾರಕ್ಕೆ ಕೊಡ್ತಾರಲ್ವ?
ಕಾಂತರಾಜ್ ಅವರು ಕೊಡಲಿಕ್ಕೆ ಹೋಗಿದ್ರು ಕಾಣ್ತಿದ್ದ, ಅಂದಿನ ಮುಖ್ಯಮಂತ್ರಿಗೆ ಅದನ್ನು ತಗೊಂಡಿಲ್ಲ ಅಂತ ನನಗೆ ಬಂದ ಮಾಹಿತಿ, ನಂಗೆ ಗೊತ್ತಿಲ್ಲ, ಕಾರಣ ಗೊತ್ತಿಲ್ಲ ನನಗೆ.
ಹ್ಞೂ ಹ್ಞೂ ಓಕೆ, ಅದು ಕಾರಣ ಏನಾದರೂ ಇತ್ತ ಅದಕ್ಕೆ? ಹ್ಞೂ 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 ಅಂದರೆ ಒಂದಷ್ಟು ಆರೋಪಗಳು ಬಂತು ಆವಾಗ, ವರದಿ ಸಿದ್ಧವಾಗಿದೆ, ಮೂಲ ಪ್ರತಿಯೇ ಕಾಣಿಸ್ತಾ ಇಲ್ಲ, ಕೆಲವು ಕಡೆಗೆ ಸೈನ್ ಮಾಡಬೇಕಾದಂಥವ್ರು ಸದಸ್ಯ ಕಾರ್ಯದರ್ಶಿನ ಯಾರೋ ಸಹಿ ಮಾಡಬೇಕಾದಂಥವರೇ ಮಾಡಿಲ್ಲ, ಇಂತಹ ಆರೋಪಗಳೆಲ್ಲ.
ಅದು ಆಗ ಅದೇ ಕಾರಣದಿಂದಾಗಿ ಅಂದಿನ ಸದಸ್ಯ ಕಾರ್ಯದರ್ಶಿ ಸಹಿ ಮಾಡಲಿಲ್ಲ ಅಂತಲೇ ಅದು ಕಾನೂನಿನಲ್ಲಿ ಅಡಿಯಲ್ಲಿ ಅದು ವರದಿ ಆಗೋದಿಲ್ಲ ಅಂತ ನಮಗೆ ನಾನು ಪತ್ರವನ್ನು ಬರೆದಿದ್ದೆ ಸರ್ಕಾರಕ್ಕೆ, ಹೀಗೀಗಿದೆ ಏನು ಮಾಡಬೇಕು ಅಂತ.
ಹ್ಞೂ ಯಾವ ಸರ್ಕಾರ ಅಂದರೆ ಯಾರು ಮುಖ್ಯಮಂತ್ರಿ ಇದ್ದಾಗ?
ಆ ಸರ್ಕಾರದಲ್ಲಿಯೂ ಬರೆದಿದ್ದೆ, ಹಿಂದಿನ ಸರ್ಕಾರದಲ್ಲಿ ನನಗೆ ಉತ್ತರ ಬರಲಿಲ್ಲ.
ಹಾಂ ಹ್ಞೂ ಹ್ಞೂ
ನಂತರ ಬಂದಂಥ ಸರ್ಕಾರದಲ್ಲಿ ಕಾಂಗ್ರೆಸ್ ಸರ್ಕಾರಕ್ಕೂ ಬರೆದಿದ್ದೆ ನಾನು, ನನಗೆ ಉತ್ತರ ಬರೆದರು, ನೀವು ಅದೇ ಹಿಂದಿನ ದತ್ತಾಂಶವನ್ನು ಉಪಯೋಗ ಮಾಡಿಕೊಂಡು ಒಂದು ವರದಿಯನ್ನು ಕೊಡಿ ಅಂತ ಹೇಳಿದರು.
ನೀವು ಹ್ಞೂ ಓಕೆ
ನಾವು ಅದೇ ಹಿಂದಿನ ದತ್ತಾಂಶವನ್ನು ಉಪಯೋಗ ಮಾಡಿಕೊಂಡು ವರದಿಯನ್ನು ಕೊಟ್ಟು ಆ ವರದಿಯಲ್ಲಿ ಎಲ್ಲ ಸದಸ್ಯರು ಮತ್ತು ಸದಸ್ಯ ಕಾರ್ಯದರ್ಶಿಯವರು ಸಹಿ ಮಾಡಿ ಸರ್ಕಾರಕ್ಕೆ ಕೊಟ್ಟಿದ್ದೇವೆ.
ಹ್ಞೂ ಅಂದರೆ ಕಾಂತರಾಜ್ ಅವರು ಸಿದ್ಧಪಡಿಸಿದ ವರದಿಯನ್ನು ನೀವು ಇನ್ನೊಂದು ಬುಕ್ಕಲ್ಲಿ ಹಾಂ
ಇಲ್ಲ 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 ಇಲ್ಲ, ನಾವು ಪ್ರತ್ಯೇಕವಾಗಿ ಅದನ್ನು ಅದರ ಆಧಾರದ ಮೇಲೆ ನಾವೆಲ್ಲ ಚರ್ಚೆಯನ್ನು ಮಾಡಿ ಪುನಃ ಇನ್ನೊಂದು ವರದಿಯನ್ನು ಬರೆದಿದ್ದೇವೆ.
ಹ್ಞೂ ಅಂದರೆ ಜಿಲ್ಲೆಗಳಿಂದ ಮಾಹಿತಿಯನ್ನು ತರಿಸ್ಕೊಂಡ್ರಿ, ದತ್ತಾಂಶ.
ಜಿಲ್ಲೆಯೆಲ್ಲ ಡೇಟಾ ಅಲ್ಲೇ ಇತ್ತಲ್ಲ,
ಇಲ್ಲ ಇತ್ತು, ಹಾಂ, ಸಿಸ್ಟಮ್ನಲ್ಲಿ ಇತ್ತು, ಬರ್ದಿದ್ವಿ.
ಸಿಸ್ಟಮ್ನಲ್ಲಿ ಇತ್ತಲ್ವ, ನಮ್ಮಲ್ಲಿ ಆ ಬುಕ್ಸ್ ಎಲ್ಲ ಇತ್ತಲ್ಲ,
ಹ್ಞೂ ಹೌದು. ಅಂದರೆ ಕ್ರೋಢೀಕೃತವಾಗಿರುವಂಥ ವರದಿಯನ್ನು ಅಂಕಿಅಂಶಗಳನ್ನೇ ಹಾಕಿ ವರದಿಯನ್ನು ಮಾಡಿದ್ದು.
ಅದು ಆ ವರದಿಯ ಮೇಲೆ ಹೌದು ನಾವು ಬರೆದಿದ್ದೇವೆ. ಹೌದು.
ಅಂದರೆ ಹಳೆ ವರದಿಯಲ್ಲಿ ಯಾವುದೇ ರೀತಿಯ ಬದಲಾವಣೆ ಏನಾಗಿಲ್ಲ ನೀವು ಕೊಟ್ಟಂತ.
ಇಲ್ಲ, ಹಳೆ ವರದಿಯಲ್ಲಿ ಬದಲಾವಣೆ ನಾವು ಅದನ್ನು ಕಂಪ್ಲೀಟು ಗ್ಲ್ಯಾನ್ಸ್ ಮಾಡಿದ್ದು ಬಿಟ್ಟರೆ ಅದನ್ನೇ ಸಂಪೂರ್ಣವಾಗಿ ತಗೊಂಡಿಲ್ಲ, ನಾವು ಬರೆದಿದ್ದೇವೆ.
ಹ್ಞೂ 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 ಬಟ್ ಆದರೆ ಅಂದಿನ
ಅದರಲ್ಲಿ ಏನು ಮಾಡ್ತೇವೆ ಅಂದರೆ, ವರದಿ ಹೇಗೆ ಬರೆಯೋದಂದರೆ, ಹಿಂದಿನ ದತ್ತಾಂಶವೆಲ್ಲ ಬಂತಲ್ಲ, ಅದಾದ ಮೇಲೆ ನಾವೊಂದು ಎಕ್ಸ್ಪರ್ಟ್ ಕಮಿಟಿ ಮಾಡಿತ್ತು.
ಹ್ಞೂ ಓಕೆ
ಎಕ್ಸ್ಪರ್ಟ್ ಕಮಿಟಿಯವ್ರ ಹತ್ರ ನಾವು ಒಂದು ಇಂಡಿಕೇಟರ್ಸು ಕೊಡಲಿಕ್ಕೆ ಹೇಳ್ತು.
ಹ್ಞೂ
ಮನೆಯ ಇದು ಅವರ ಆರ್ಥಿಕ ಪರಿಸ್ಥಿತಿ, ಶೈಕ್ಷಣಿಕ ಸ್ಥಿತಿಗತಿ, ಉದ್ಯೋಗ ಎಲ್ಲವನ್ನು ಕೊಟ್ಟಿರ್ತಾರಲ್ಲ, ಅದಕ್ಕೆ ಇಂಡಿಕೇಟರ್ಸ್ ಕೊಟ್ಟು ಮಾರ್ಕ್ಸ್ ಕೊಡ್ತಾರೆ, ವೆಯ್ಟೇಜ್.
ಹ್ಞೂ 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 ಹ್ಞೂ
ಅದನ್ನು ವೆಯ್ಟೇಜ್ ಕೊಟ್ಟದ್ದನ್ನು ಟೋಟಲಾಗಿ ಟೋಟಲ್ ಮಾಡಿದ ಮೇಲೆ ಯಾವ ಪ್ರವರ್ಗಕ್ಕೆ ಆ ಜಾತಿ ಹೋಗ್ಬೋದು ಅಂತ ಲೆಕ್ಕ ಹಾಕ್ತೀವಿ ನಾವು.
ಹ್ಞೂ ಹ್ಞೂ ಓಹೋ, ಅದರ ಮೇಲೆ ಹಾಂ ಹ್ಞೂ ಹ್ಞೂ
ನೇರವಾಗಿ ತೆಗೆದು ನಮ್ಮಷ್ಟಕ್ಕೆ ನಾವು ಯಾವ ಪ್ರವರ್ಗಕ್ಕೆ ಅಂತ ಹೇಳಲಿಕ್ಕೆ ಬರೋದಿಲ್ಲ.
ಅಂಕಿಅಂಶ ನೋಡಿ.
ಇವತ್ತು ಯಾರಿಗಾದರೂ ಅನುಮಾನ ಇದ್ದರೆ ಅದನ್ನು ಬಿಡುಗಡೆ ಆದ ಮೇಲೆ ಅವರು ಅದನ್ನು ಪರೀಕ್ಷೆ ಮಾಡ್ಬೋದು.
ಹ್ಞೂ.
ಇಂಡಿಕೇಟರ್ಸು, ವೆಯ್ಟೇಜು ಇದು ಸರಿ ಟೋಟಲ್ ಮಾಡಿ ಸರಿಯಾಗಿ ಹಾಕಿದಾರೋ, ಆಯಾ ಪ್ರವರ್ಗಕ್ಕೆ ಹಾಕಿದ್ದಾರೆ ಇಲ್ವೋ ಅನ್ನುವಂಥದ್ದು ಮುಂದಿನ ದಿನಗಳಲ್ಲಿ ಯಾರಿಗಾರು ಅನುಮಾನ ಇದ್ದರೆ ಪರೀಕ್ಷೆ ಮಾಡ್ಬೋದು.